ಟಿ.ನರಸೀಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಹಿರಿಯ ಸಹಕಾರಿ ವೈ.ಎನ್. ಶಂಕರೇಗೌಡರ ಬಣವನ್ನು ಹೀನಾಯವಾಗಿ ಸೋಲಿಸಿದ್ದ ಟಿ.ಪಿ.ಸುಬ್ರಹ್ಮಣ್ಯ ಬಣ ಟಿಎಪಿಸಿಎಂಎಸ್ ಆಡಳಿತವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದು, ಶುಕ್ರವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಹಾಲಿ ಅಧ್ಯಕ್ಷ ಟಿ.ಪಿ.ಸುಬ್ರಹ್ಮಣ್ಯ, ಉಪಾಧ್ಯಕ್ಷರಾಗಿ ಮಲ್ಲಣ್ಣ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಟಿಎಪಿಸಿಎಂಎಸ್ ಕಚೇರಿಯ ಸಭಾಂಗಣದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಏರ್ಪಡಿಸಿದ್ದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಟಿ.ಪಿ.ಸುಬ್ರಹ್ಮಣ್ಯ, ಉಪಾಧ್ಯಕ್ಷ ಸ್ಥಾನಕ್ಕೆ ಮಲ್ಲಣ್ಣ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರಿಬ್ಬರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿ ಎಚ್.ಕೆ. ಸತೀಶ್ ಅವರು ಪ್ರಕಟಿಸಿದರು.
ಸ್ಟೇಜ್ ಬಂದ್ಬಿಡಿ. ಆಯ್ತಾ ಆಯ್ತಾ ಇವ್ರಾ?
ತಿಳಿಸ್ತಾ ಮತ್ತು ನಮಗೆ ಸಹಕಾರ ಕೊಟ್ಟ ಮತ್ತು ಎಲ್ಲ ಸಹಕಾರಿ ಬಂಧುಗಳಿಗೆ ಈ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಮಾತಾಡಿ ಮೇಡಮ್.
ಟಿ.ನರಸೀಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ 2024ರಿಂದ 29ರವರೆಗೆ ಆಡಳಿತ ಮಂಡಳಿಯ ಸಾಲಿನ ಚುನಾಯಿತ
ನಿಧಾನಕ್ಕೆ ಮಾತಾಡಿ, ಟೆನ್ಷನ್ ತಗೊಳ್ಳಿ. ಎಲ್ರಿಗೂ ಅಭಿನಂದನೆ ಹೇಳಿ.
2024ರಿಂದ 29ನೇ ಸಾಲಿಗೆ ಚುನಾವಣೆ ನಡೆಯಿತು. ದಿನಾಂಕ 11/2/2024ರಂದು ಚುನಾವಣೆ ನಡೆಯಿತು. ಅದರಲ್ಲಿ ನಮ್ಮ ಟೀಮ್ ಅತ್ಯಧಿಕ ಮತಗಳಿಂದ ಟಿ.ನರಸೀಪುರ ತಾಲೂಕಿನ ಎಲ್ಲ ಮತ ಬಾಂಧವರು ಅತ್ಯಂತ ಮತಗಳಿಂದ ಕೊಟ್ಟು ನಮ್ಮ 8ಕ್ಕೆ 8ನ್ನು ಕೊಟ್ಟು ಅವರು ಅಧಿಕ ಮತಗಳಿಂದ ಉನ್ನತವಾಗಿ ಗೆಲ್ಲಿಸಿದ್ದಾರೆ. ಹಾಗೆ ನಮ್ಮ ಎ ಟೀಮ್ಲೂ ಅಷ್ಟೇ, ಎ ಟೀಮ್ಲಿ 28 ಸೊಸೈಟಿ, 28 ಸೊಸೈಟಿಲಿ 3 ಸ್ಥಾನವನ್ನು ಮತಗಳಿಂದ ಕೊಟ್ಟು ಗೆಲ್ಲಿಸಿದ್ದಾರೆ. ಹಾಗೆಯೇ ನಮ್ಮ ಇಡೀ ನರಸೀಪುರ ತಾಲೂಕಿನ ಎಲ್ಲ ರೈತ ಮುಖಂಡರು ಮತ್ತು ರಾಜಕೀಯ ಮುಖಂಡರು, ಎಲ್ಲ ಸಾಮಾನ್ಯ ವರ್ಗದವರು ಹಾಗೂ ಎಲ್ಲ ಮತ ಬಾಂಧವರೆಲ್ಲ ನಮ್ಮ ನಡವಳಿಕೆ ಮತ್ತು ನಮ್ಮ ಪ್ರಾಮಾಣಿಕತೆ ಅನ್ನೋದನ್ನು ತೋರಿಸಿ ನಮ್ಗೆ ಅತ್ಯುತ್ತಮವಾಗಿ ಮತವನ್ನು ಕೊಟ್ಟು ಅವರು ಜಯಶೀಲನಾಗಿ ಮಾಡಿ ನಮ್ಮ ತಂಡವನ್ನು ಗೆಲ್ಲಿಸಿದ್ದಾರೆ. ಅದಕ್ಕೆ ಅವರಿಗೆಲ್ಲ ನಾವು ಕೃತಜ್ಞತೆಗಳ, ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು ಅಂತ ಲೀಡ್ ಕೊಟ್ಟು ನಮ್ಮ ಸಂಘವನ್ನು, ತಂಡವನ್ನು ಗೆಲ್ಲಿಸಿದ್ದಾರೆ. ಅದಕ್ಕೆ ನಾವು ಚಿರಋಣಿಯಾಗಿ ಅವ್ರಿಗೆ ಒಂದು ಕಪ್ಪು ಚುಕ್ಕು ಬರದ ರೀತಿ ಸಂಘನ ಉನ್ನತವಾಗಿ ಮಾಡಿ ನಡೆಸ್ತೀವಿ. ಇನ್ನು ಮುಂದೆ ಆದರೂ ಅಷ್ಟೇ, ಯಾವಾಗಲಾದರೂ ಅಷ್ಟೇ ನಮ್ಮ ಸಂಘ ಉನ್ನತವಾಗಿ ನಡೀತದೆ. ನಾವು ಯಾವುದೇ ಕಾರಣಕ್ಕೂ ಒಂದು ಕಪ್ಪು ಚುಕ್ಕಿ ಇಲ್ಲದೆ ನಡೀತೇವೆ. ನಾವು ನಮ್ಮದು ಪಕ್ಷ ಇಲ್ಲ ಇಲ್ಲಿ, ನಮ್ಮದು ಕೋಆಪ್ರೇಟಿವ್ ಒಳಗಡೆ ಪಕ್ಷ ಇಲ್ಲ ಯಾವುದುವೆ. ಕಾಂಗ್ರೆಸ್ ಆಗ್ಬೋದು, JDS ಆಗ್ಬೋದು, BJP ಆಗ್ಬೋದು, ಎಲ್ಲ ಪಕ್ಷ ನಾವು ಎಲ್ಲ ಪಕ್ಷದವ್ರು ನಾವು ಒಳಗಡೆ ರಾಜಕೀಯನೇ ಎಂಟ್ರಿ ಇಲ್ಲ. ಆದರೆ ಅವರು ರಾಜಕೀಯ ಶುರು ಮಾಡ್ಕೊಂಡು ಏನೇನೋ ಕಿತಾಪತಿ ಮಾಡಿ ಇಲ್ಲದೆ ನಮ್ಮ ಅಧ್ಯಕ್ಷ 20 ವರ್ಷ ಅಧ್ಯಕ್ಷರಾಗಿದ್ದರು, ಒಂದು ಚುಕ್ಕೆ ಇಲ್ದಾಗೆ 20 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ. ಕೋಆಪ್ರೇಟಿವ್ಲಿ ಉನ್ನತವಾಗಿ ನಾವು ಏನೇ ಮಾಡಿದ್ರು ಅಸೆಟ್ ಉಳಿಸ್ಕೊಂಡು ಒಂದು ಏನೂ ಮಾಡದೆ ಒಂದು ಅಷ್ಟು ಠೇವಣಿ ಇಟ್ಕೊಂಡು ಮಾಡಿದ್ದೀವಿ. ಇನ್ನು ಮುಂದೆ ಉನ್ನತವಾಗಿ ಹಂತ ಹಂತವಾಗಿ ನಮ್ಮ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘನ ಉನ್ನತ ಮಟ್ಟಕ್ಕೆ ತಗೋಗಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಉನ್ನತವಾಗಿ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.